ಕಾರ್ಮಿಕರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ಶಾಂತಿ. ಕಾರ್ಮಿಕರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ಶಾಂತಿ. ಕಿತ್ತೂರು ಕರ್ನಾಟಕ ಸೇನೆಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ಶಾಂತಿ. ಕಾರ್ಮಿಕರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ಶಾಂತಿ. ಎಣ್ಣೆ ಬರಲಿ, ಎಣ್ಣೆ ಬರಲಿ, ಬೇಕೇ ಬೇಕು.
ತಮಗೆ ಇಂಥ ಘಟನೆ ಏನಂತ ದುರ್ದೈವ ಆಗಬಾರ್ದಾಗಿತ್ತಲ್ಲ, ಆಗೈತಲ್ರಿ.
ಅಲ್ರಿ, ಈಗ ಒಂದು ಆಯ್ತು ಸರ, ಆದಿಂದ ಆದಿಂದ ಎತ್ತರ ಮತ್ತೆ ಮುಂದೊಂದು ಮುಂದೊಂದು ನಾಲ್ಕು ಮತ್ತೊಂದಿಷ್ಟು ಸಾವು ಬರಲ್ಲ, ಅದಕ್ಕೆ ಏನು ಕ್ರಮ ತಗೊಂಡ್ರಿ?
ಇನ್ನು ಆಗದ ರೀತಿ ಒಳಗೇನು ಹೌದು, ಅಲ್ಲ, ಅವ್ನ ಆಗದ ರೀತಿ ಅಂತಲ್ಲ ಒಂದು ಕಮಿಟಿ ಮಾಡೇವ್ರಿ ಮೊದಲು.
ಕಿತ್ತೂರು ಕರ್ನಾಟಕ ಸೇನೆಗೆ, ಮಾಧವಣ್ಣ ತಳವಾರವರಿಗೆ, ಶಿವಣ್ಣ ಕಣ್ಕರ್ ಅವರಿಗೆ. ಸೂಕ್ತ ಪರಿಹಾರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮೃತ ಕುಟುಂಬಗಳಿಗೆ ಒಂದು ಕೋಟಿ ಕೊಟ್ಟರೆ ಶಾಂತಿ.
ಕಾರ್ಮಿಕರಿಗೆ ಸೂಕ್ತ ಭದ್ರತೆ ನೀಡದ ಅಧಿಕಾರಿಗಳಿಗೆ, ಕಾರ್ಮಿಕರಿಗೆ
ನಿಮ್ ಕಡೆ ಹಾಕೈತ್ರಿ ಏನೋ ಮಾಡಕ ಅಲ್ಲ, ನಾ ನಾ ಕೇಳೋದ್ ಉತ್ತರ ಕೊಡಿ ಸರ್.
ಹೇಳಿ ತಾವು ಹೇಳ್ರಿ ಮೊದಲು.
ಕಾರ್ಮಿಕರಿಗೆ, ತೀರ್ಕೊಂಡಂತ ಕಾರ್ಮಿಕರಿಗೆ ತಮ್ಮಿ ಕಳ್ಸಿಂತ್ರ ಏನಾದ್ರು ಪರಿಹಾರ ಹೆಚ್ಚಿಗೆ ಮಾಡಕ್ ಸಾಧ್ಯ ಐತ್ರಿ ನಿಮ್ ಕಡೆಯಿಂದ? ನಿಮ್ ಕಡೆಯಿಂದ ಇಲ್ಲ. ಅದಕ್ಕೆ ಆಡಳಿತ ಮಂಡಳಿಯವ್ರು ಯಾರು ಸಂಬಂಧಪಟ್ಟಾರಲ್ಲ ಅವ್ರು ಕರ್ಸ್ರಿ ಸರ್.
ಇಲ್ಲ, ದಯಮಾಡಿ ನಮ್ಮ ನಿಮ್ಮೆಲ್ಲರೂ ವಿನಂತಿ ಐತ್ರಿ. ಈಗಾಗಲೇ ಒಂದು ದುರ್ಘಟನೆ ಆಗ್ಯದ.
ಆಗಿದೆ ಸರ್.
ಅದಕ್ಕೆ ನಮ್ದು ಆಡಳಿತ ಮಾಡಿ ಸಂಪೂರ್ಣ ಅಥವಾ ಆ ಒಂದು ಘಟನೆ ಬಗ್ಗೆ ವಿಷಯ ಏನು ಆಗಲೇ ಹೇಳಿದೆ ನಾವು ಸಾಕಷ್ಟು ವಿಷಾದ ಎಕ್ಸ್ಪ್ಲೇನ್ ನಮಗೂ ನಿಮ್ಗಿಂತ ಹೆಚ್ಚು ನಮಗೂ ನೋವಾಗ್ಯದ ಐತಿಲ್ರಿ.
ಯಾವ ಆಡಳಿತ ಸರ್ ಕೇಳ್ರಿ, ಯಾವ ಮಾಲಕರು ಒಬ್ರು ಬಂದಿಲ್ರಿ, ಇನ್ನೂವರೆಗೂ ಬಂದಿಲ್ಲ.
ಅಲ್ರಿ, ಒಂದು ನಿಮಿಷ ದಯಮಾಡಿ ಅಲ್ಲಿ ಹೇಳ್ದೆ ದಯಮಾಡಿ.
ಯಾಕೆ ಬರವಲ್ರು
ಒಬ್ಬ ವ್ಯವಸ್ಥಾ ಒಬ್ಬ ಎಮ್ ಡಿ ಸ್ವತಃ ಎಲ್ಲ ಮನೆ ಅಡ್ಡಾಡೋಣ ಸ್ವತಃ.
ಸರ್? ನೀವು ಹೋಗಿದರೆ ನಿಮ್ ಬಗ್ಗೆ ನಮ್ಗೆ ಗೌರವ ಐತಿ, ನೀವು ಮಾಡಿದರೆ ನಿಮ್ ಬಗ್ಗೆ ಗೌರವ ಐತಿ.
ಅಲ್ರಿ, ಒಂದು ಇಲ್ರಿ, ದಯಮಾಡಿ ಅಲ್ಲ ಹ್ಞೂ ಇಲ್ಲ
ನಾವೇನ್ ಕೇಳ್ತಾ ಇದೀವಿ ಸರ್, ಮಾಲಕರು ಯಾಕೆ ಬರ್ತಾ ಇಲ್ಲ? ಮಾಲಕರಿಗೆ ಕಾಳಜಿ ಇಲ್ಲ ಕಾರ್ಮಿಕರ ಬಗ್ಗೆ?
ಸಂ ಇಲ್ಲ, ಸಂಪೂರ್ಣ ಅಲ್ಲ ಹೇಳ್ತೈತೆ ಮಾಲಕದು ಕಾಳಜಿ ಅದ ರೀ, ಹೇಳ್ತಿಲ್ರಿ.
ಮಾಲಕರ ಲಾಭ ತಗೋತಿಲ್ಲ? ಮಾಲಕರ ಲಾಭ ತಗೋತಾರ ಇಲ್ರಿ ಹೇಳ್ರಿ ನನ್ಗೆ. ಕಳ್ಸ್ರಿ ಅವ್ರ ಮಾಲಕರನ್ನ, ಮಾಲಕರ ಕಳ್ಸ್ರಿ ಸರ್.
ಯಾಕೆ ಹೇಳ್ತೀನಿ ಕೇಳ್ರಿ. ಈಗ ಒಬ್ಬ ಆಡಳಿತ ಮಾಡಿ ಪ್ರತಿದಿನ ಬಂದೇನಪ್ಪ ಅಂತಂದ್ರೆ ರೀ, ಕೇಳ್ತಿಲ್ಲ, ಸ್ವತಃ ಪ್ರತಿಯೊಂದು ಕುಟುಂಬಕ್ಕೆ ಹೋಗ್ಬಂದೆ ನಾನು.
ನೀವು ಹೋಗಿದಾರ ಸರ್,
ಏನ್ ನಿರ್ದೇಶ ನಾವ್ ಏನ ತೋ ಆಡಳಿತ ಮಾಡಿ ನನ್ನೇ ತೋಡಿತ್ತಲ್ರಿ ಕಾರ್ಮಿಕ ಬದ್ದಲ್ಲಿ, ಆ ಪ್ರಕಾರ ಎಲ್ಲ ಸ್ವತಃ ಹೋಗಿ ಸಾಂತ್ವನ ಹೇಳ್ಕ ಸರ್ ಅವ್ರಿಗೇನು ಕೊಡ ಕೊಟ್ಟು ಬಂದಿದ್ದೀವಿ, ಕೇಳ್ತಿಲ್ಲ.
ಈಗ ನೀವು ಅಂತೀರಿ ಸರ್, ಸರ್ ಈಗ ಈಗ sir A F I P F I ಯಾಕೆ ತುಂಬಿಲ್ಲ ಸರ್ ಅವ್ರದ್ದು?
ಯಾವುದು ಆಯ್ತದು ನಿಮ್ಗೆ ಹೇಳ್ತೇನೆ.
ಹೌದು ಇದ್ರ ಮತ್ತೆ ಅವ್ರ ಒಂದು ಸರ್ ಈಗ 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 ಇದ್ರೆ ಅವ್ರಿಗೆ ಒಂದು ಕೋಟಿ ಪರಿಹಾರ ಸಿಗ್ತದೆ ಸರ್.
ಅಲ್ಲ, ನಿಮಗೆ ನಿಮ್ಗೆ ಅಲ್ಲ ಒಂದು ನನ್ನ ಸ್ವಲ್ಪ ದಯಮಾಡಿ ಕೇಳ್ರಿ, ಏನು ಕಾರ್ಮಿಕರ ಕಾಯ್ದೆ ಪ್ರಕಾರ ಪ್ರತಿಯೊಬ್ಬರು ಎಂಪ್ಲಾಯಿ ಅದು ಪಿ ಎಫ್ ಇರ್ಬೋದು, ಗ್ರಾಚ್ಯುಟಿ ಇರ್ಬೋದು ರೀ, ಏನ್ರಿ ಮುಂದೆ ಸರ್ಕಾರ ಬರುವಂತ ಪ್ರತಿಯೊಂದು ಸೌಲಭ್ಯ ಅವ್ರು ಸಿಕ್ಕೇ ಸಿಗ್ತದ. ಅದ್ರ ಸಂಬಂಧದಿಂದ ನಾವು ಪ್ರತಿಯೊಂದು ಪ್ರಯತ್ನ ನಾವು ಮಾಡಕತ್ತೇವಿ. ಮತ್ತು ಪಿ ಎಫ್ ಅಂತೂ ಅದು ಕಟ್ ಕಟ್ಟಾಗೆ ಆಗ್ತದ. ಅದ್ರ ಬಗ್ಗೆ ತಪ್ಪು ಕಲ್ಪನೆ ಆಗೋದು ಬೇಡ. ಅದಕ್ಕೆ ಹೇಳ್ತೇನಲ್ಲ, ಒಬ್ಬ ಎಮ್ ಡಿ ಏನು ಹೇಳಕತ್ತೇನಲ್ಲ, ಹಾ
ಸರ್, ಪಿಂಚಣಿ ಆಗುವಂಗ ಮಾಡ್ಕೊಡ್ಬೇಕು ಸರ್. ಸರ ಸರ್ ಅವ್ರ ಅವಲಂಬಿತರು ಯಾರದಾರಲ್ರಿ, ಅವ್ರಿಗೆ ಪಿಂಚಣಿ ಸಿಗುವಂಗ ಮಾಡ್ಕೊಡ್ಬೇಕು ಸರ್ ದಯವಿಟ್ಟು.
ನೋಡ್ರಿ ಐತಿಲ್ರಿ, ಇಲ್ಲ ಹೇಳ್ರಿ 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 ಹಾ
ಅಲ್ಲ, ಪಿಂಚಣಿ ಸಿಗುವಂಗ ಮಾಡ್ಕೊಡ್ಬೇಕು ಸರ್ ಅದ. ಯಾಕಂದ್ರೆ ನಿಮ್ ಪಿ ಎಫ್ ಒಳಗ ಐತಿ ಸರ್, ರೂಲ್ಸ್ ಐತಿ.
ಹಾ ಐತಿಲ್ರಿ.
ಏನೈತಿ ಅಂತಂದ್ರೆ ಯಾರು ಕಾರ್ಮಿಕರು ತೀರ್ಕೊಂಡ್ರ ಕಾರ್ಮಿಕರ ಆಕ್ಟ್ ಪ್ರಕಾರ ಅವರಿಗೆ ಪಿಂಚಣಿ ಸಿಗುವಂತ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಏನ್ ಅವ್ರು ನೈಂಟಿ ಏನ್ ಪ್ರೆಸೆಂಟ್ ಏನ್ ತಗೊಂಡಾರಲ್ಲ ಪಗಾರ ರೀ, ಆ ಪಗಾರ ತೊಂಬತ್ತು ಪರ್ಸೆಂಟ್ ಅವ್ರಿಗೆ ಪಿಂಚಣಿ ಸಿಗ್ಬೇಕಂತ ನಿಮ್ಗೆ ಕಾನೂನು ಐತಿ ಐತಿ ಸರ.
ಹ್ಮ್ ಹ್ಮ್
ಆ ಕಾನೂನು ಪ್ರಕಾರ ಅವ್ರಿಗೆ ಪಿಂಚಣಿ ಸಿಗುವಂಗ ಆಗ್ಬೇಕ್ರಿ
ಇಲ್ಲ ತಮ್ಮ ಕೇಳಿದ್ನಲ್ರಿ, ಏನ್ ಕಾಯ್ದೆ ಒಳಗೆ ಏನ್ ಅದಕ್ಕೆ ಎಲ್ಲ ಪ್ರೊವಿಷನ್ ಐತಲ್ಲ ಕಾರ್ಮಿಕರ ಬದ್ದೆಯಲ್ಲಿ ಸಂಪೂರ್ಣವಾಗಿ ಅವ್ರಿಗೆಲ್ಲ ಸಿಗುವ ಯೋಗನ ಎಲ್ಲ ಪ್ರಯತ್ನ ಮಾಡಕತ್ತೇನೆ. ಪ್ರತಿಯೊಂದು ಆಫೀಸ್ಗೆ ಹೋಗೇನ್ರಿ, ಪ್ರತಿಯೊಂದು ಅಧಿಕಾರಿಗಳು ಮೀಟಿಂಗ್ ಮಾಡೇನಾಗ ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಐತಿಲ್ಲ ಏನ್ ಡಾಕ್ಯುಮೆಂಟ್ಸ್ ವರ್ಕ್ ನಡ್ದದ್ರಿ ಐತಿಲ್ಲ. ಕಾರ್ಮಿಕ ಬಗ್ಗೆ ನೋಡ್ರಿ, ಒಬ್ಬ ಎಮ್ ಡಿ ಹೇಳಕತ್ತಿಲ್ಲ, ಅವ್ರು ಸಂಪೂರ್ಣ ಅವ್ರ ಬಗ್ಗೆ ನಮ್ಗೆ ಇದದ ಜವಾಬ್ದಾರಿ ಅದ ಐತಿಲ್ರಿ. ಪ್ರತಿಯೊಂದು ಮತ್ತೊಮ್ಮೆ ನಾವು ಕಾ ಅವ್ರೇನ್ ಕುಟುಂಬ ಮತ್ತೊಮ್ಮೆ ಕರ್ಸೋದ ನೋಡ್ರಿ, ಇದು ಇಷ್ಟಕ್ಕೆ ಮುಗಿಲಿಲ್ಲ ಇದು ಐತಿಲ್ರಿ.
ಸರ್. ಒಂದೇ ಒಂದೇ ಸರ್ ನಮ್ಮ ಬೇಡಿಕೆ. ಎರಡನೇ ಸರ, ಅವ್ರ ಕುಟುಂಬದಾಗ ಯಾರನ್ನಾರ ಇಲ್ಲೇ ಕೆಲ್ಸಕ್ಕೆ ತಗೊಳ್ರಿ ಸರ್. ಅವ್ರ ಕುಟುಂಬದಾಗ ಒಬ್ಬರನ್ನ ಯಾರನ್ನ ಕೆಲ್ಸಕ್ಕೆ ತಗೊಳ್ರಿ. ಯಾಕಂದ್ರೆ ಒಂದಷ್ಟು ಅತಂತ್ರ ಅದಾರ ಪಾಪ, ಅವ್ರ ಜೀವನಕ್ಕೂ ದಾರಿ ಆಗ್ಬೇಕು.
ಇಲ್ಲ ಭಾಳ ಒಳ್ಳೆ ಸೂಚನೆ ಐತಲ್ರಿ, ಇದನ್ನೂ ಕೂಡ ಅದಕ್ಕೂ ಮಾತಾಡಿದೀನಿ, ಅದನ್ನ ವ್ಯವಸ್ಥೆ ಮಾಡುವ ವ್ಯವಸ್ಥೆ ಮಾಡ್ತೀವಿ.
ಪರಿಹಾರ ಸರ್ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಮಾಡಂತೀರ, ಅದ್ರ ಬಗ್ಗೆ
ನೋಡೋಣ
ಪರಿಹಾರ ಸರ್ ಒಂದು ಕೋಟಿ
ನೀವೇನ್ ಹೇಳಿ.
ನೋಡೋಣ ನೋಡೋಣ್ರಿ.
ರೂಪಾಯಿ ಮಾಡ್ಬೇಕು ಸರ್.
ಅದೇ ಇದೇನೈತಿಲ್ಲ ಅಂದ್ರೆ ಪ್ರಸ್ತಾವ ನಾವು
ಪರಿಹಾರ ಒಂದು ಕೋಟಿ ರೂಪಾಯಿ ಸರ್. ರಗಡ್ ಸರ್, ಕಾರ್ಮಿಕರು ದುಡಿದ್ರ ಫ್ಯಾಕ್ಟ್ರಿ ಸರ್, ಕಾರ್ಮಿಕರು ದುಡಿದ ಫ್ಯಾಕ್ಟ್ರಿ ಇಲ್ಲ.
ಅದು ಕರೆ. ಒಂದ್ ನೋಡ್ರಿ, ಕಾರ್ಖಾನೆ ನಡೆಯುದು ಹೆಂಗ್ರಿ, ಒಬ್ರು ಕಾರ್ಮಿಕರು ಒಬ್ರು ರೈತ ಬಾಂಧವರು ಐತಿಲ್ರಿ.
ನಾವೇನಂದ್ರೆ ನಮ್ಮ ಉದ್ದೇಶ ಏನ ಸರ್? ಸರ್ ಕಾರ್ಮಿ ಸರ್ ರೈತರು ಅಷ್ಟೇ, ರೈ ರೈತರು ಇದಕ್ಕೆ ಸ್ಪಂದನೆ ಮಾಡಿದಾರೆ.
ಇವ್ರಿಲ್ಲ ಅಂತೂ ಕಾರ್ಖಾನೆ ನಡ್ಸಕ್ ಸಾಧ್ಯ ಇಲ್ಲ. ಅದನ್ನ ಸಂಪೂರ್ಣ ಮತ ಬದಲಿ
ರೈತರು ಒಂದು ಕೋಟಿ ರೂಪಾಯಿ ಘೋಷಣೆ ಮಾಡ್ರಿ ಅಂತ ನಿಮ್ಗೆ ಈಗಾಗಲೇ ಹೇಳಿದಾರೆ.
ಮಾಡಿದ್ದಾರೆ. ಐತಿಲ್ಲ
ಯಾಕೆ ಆಡಳಿತ ಮಂಡಳಿ ಅವರು ಬಂದ ಕಾಸು ನೇರವಾಗಿ ನಿಂತು ನಾವು ಆಶ್ವಾಸನೆ ಕೊಡಕ್ ತಯಾರಿಲ್ಲ? ಯಾಕೆ ಆಡಳಿತ ಮಂಡಳಿಯವರು ಎಲ್ಲೋ ಮುಚ್ಕೊಂಡು ಎಲ್ಲೋ ಹಿಂದೆ ಕುಂತು ಯಾಕೆ ನಿಮ್ಮನ್ನ ಕಳಿಸಿ ಆಟ ಆಡ್ತಾ ಇದ್ರೆ? ಅದು ನಮಗೆ ಕ್ಲಿಯರ್ ಆಗ್ಬೇಕಾಗಿತ್ತು ಸರ್.
ಕೆಲವರು ಅದ್ರ ಬದಲಿ
ನೇರವಾಗಿ ಯಾಕೆ ಬರವಲ್ರ ಅದ?
ಸರ್ ದಯವಿಟ್ಟು ನಾವು ಯಾಕೆ ಕೇಳ್ದಂದ್ರೆ ಸರ್ ಕಲ್ಪನೆ ಆಗ್ತಾ ಇದೆ ಸರ್, ಇದು ದಯವಿಟ್ಟು ಆಗ್ತಾ ಇದೆ.
ಏನ ತಮ್ಗೊತ್ತ ಇಲ್ಲ, ತಪ್ಪು ಕಲ್ಪನೆ ಆಗೋದು ಬ್ಯಾಡ್ರಿ. ಏನ್ರಿ ಇಲ್ಲ ಇಲ್ಲ, ಯಾಕಂದ್ರೆ ಒಬ್ಬ ನಾನು
ಆಡಳಿತ ಮಂಡಳಿಯವರು ಇಲ್ಲಿವರೆಗೂ ನೇರವಾಗಿ ಒಂದು ಕುಟುಂಬಕ್ಕೆ ಬಂದು ಸಾಂತ್ವನ ಹೇಳ್ತಾ ಇಲ್ಲ.
ಆಡಳಿತ ಮಂಡಳಿ ಪ್ರತಿನಿಧಿಯಾಗಿ ಏನೈತಲ್ಲ, ಇಲ್ಲ
ಕನಿಷ್ಠ ಒಂದು ಮಾನವೀಯತೆ ದೃಷ್ಟಿಯಿಂದ ಸರ್, ಮಾನವೀಯತೆ ದೃಷ್ಟಿಯಿಂದ ನಿಮ್ಮ ಹಿಂದೆ ನಾವು ಅದೇವಿ, ನೀವು ಯಾವುದಕ್ಕೂ ಕಾಳಜಿ ಮಾಡಬೇಡ್ರಿ, ನಾವು ನಿಮ್ಮ ಸಹಕಾರ ಅದೇವಿ, ನಿಮ್ಮ ನೊಂದಂತ ಕುಟುಂಬಕ್ಕೆ ನಿಮ್ಮ ಹಿಂದೆ ನಾವು ಯಾವತ್ತೂ ನಿಮ್ಮ ನಿಮ್ದೇ ಇದನ್ನ ಇದು ಫ್ಯಾಕ್ಟ್ರಿ ನಿಮ್ಮದೇ ಅನ್ನುವಂಥದ್ದು ಒಂದು ಆಶ್ವಾಸನೆ ಕೊಡುವಂಥದ್ದು ಬ್ಯಾಡ್ ಸರ್. ಒಂದು ಒಂದು ಅಟ್ಲೀಸ್ಟ್ ಒಂದು ಪೇಪರ್ ಸ್ಟೇಟ್ಮೆಂಟ್ ಸರ್. ಮತ್ತೆ ಅದು ಆಗ್ತಾ ಇಲ್ಲ ಅಂತಂದ್ರೆ ಯಾಕೆ, ಏನ್ ನಡೆದಿದೆ, ಇದು ಏನ್ ಹುನ್ನಾರ ನಡೆದಿದೆ ಅಂತ ನಮ್ಗೆ ತಿಳಿತಾ ಇಲ್ಲ ಸರ್.
ಇಲ್ಲ ಇಲ್ಲ ಯಾವುದು ಹುನ್ನಾರ ಏನಿಲ್ಲ.
ದಯವಿಟ್ಟು ಅದಕ್ಕೆ ನಾವಿಲ್ಲ ಅಂತಂದ್ರೆ ಸರ್ ಇದು ಸಾಂಕೇತಿಕ ಹೋರಾಟ ಕೇಳ್ರಿ, ನಾವು
ಇಲ್ಲ ದಯಮಾಡಿ ಏನ್ರಿ
ಮನವಿ ಕೂಡ ಎಷ್ಟ ಬಂದೇವ್ ಸರ್ ಈಗ.
ಸಾಂಕೇತಿಕವಾಗಿ ಬಂದಿದ್ದೀವಿ. ಜಸ್ಟ್ ಒಂದು ಸಾಂಕೇತಿಕ ಹೋರಾಟ ಮಾಡಿ ನಿಮಗೆ ಬಿಸಿ ಮುಟ್ಟುವಂತ ಕೆಲಸ ಮಾಡ್ತಾ ಇದ್ದೀವಿ. ನಾಳೆ ದಿನ ಕೂಡ ಬೆಳಗಾವಿಯಲ್ಲಿ ಬೃಹತ್ ಪ್ರಮಾಣವಾದಂತ ಹೋರಾಟವನ್ನ ಮಾಡಿ ಡಿ ಸಿ ಅವ್ರಿಗೆ ಕೊಡ್ತಾ ಇದೀವಿ. ಯಾಕಂತಂದ್ರೆ ಇದರ ಏನ ಮರ್ಮ ಅನ್ನೋದು ತಿಳಿತಾ ಇಲ್ಲ ನಮಗೆ.
ಯಾಕೆ ಆಡಳಿತ ಮಂಡಳಿ ಆ, ಒಬ್ರು ಜವಾಬ್ದಾರಿ ಇದ್ದಂಥವ್ರು, ನಾವೇನು ನೋಡ್ರಿ, ಇಲ್ಲೊಂದು ಫ್ಯಾಕ್ಟ್ರಿ ಕಟ್ಟಿದ್ದಾರೆ, ಏನೋ ಅವರು ಡೆವಲಪ್ ಆಗ್ಬಹುದು, ಅವ್ರು ಏನೋ ಮಾಡ್ಕೋಬಹುದು, ಅವ್ರು ಒಳ್ಳೇದಾಗ್ಲಿ, ನಮ್ಗೆ ಏನ್ ಬೇಡ. ನಾಲ್ಕು ಮಂದಿಗೆ ರೈತರಿಗೂ ಒಳ್ಳೇದಾಗಿದೆ, ಕಾರ್ಮಿಕರಿಗೂ ಒಳ್ಳೇದಾಗಿದೆ.
ಆಗ್ತದ್ರಿ ಆಗ್ತದೆ.
ಆ ಉದ್ದೇಶ ಬಿಟ್ಕೊಂಡು ಕಾರ್ಮಿಕರಿಗೆ ಈ ತರ ಆದಾಗ ಅವ್ರು ಯಾಕೆ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾ ಇಲ್ಲ? ಇದನ್ನ ನಾವು ನಿಮ್ಮನ್ನ ಕೇಳ್ತಾ ಇದೀವಿ ಸರ್.
ಇಲ್ಲ, ತುಂಬ ಸ್ಪಷ್ಟ ಏನಿಲ್ರಿ, ಒಬ್ಬ ಆಡಳಿತ ಮಂಡಳಿ ಪ್ರತಿನಿಧಿಯಾಗಿ ಅವ್ರು ಏನು ನಿರ್ದೇಶನ ಕೊಟ್ಟಾರಲ್ಲ ಅದ ಪ್ರಕಾರ ನಾ ಬಂದು ಮಾತಾಡಕತ್ತೇನ್ರಿ. ಐತಿಲ್ರಿ, ದಯಮಾಡಿ ತಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಅಂದ್ರೆ ಹೆಚ್ಚಿಗೆ ಆಗುದು ಸರ್ ನಿಮ್ಮ ಏ ಅದು ಬಂದ್ ಮಾಡ್ಸೋ ಉದ್ದೇಶ ಇಲ್ಲ ಸರ.
ಕಾರ್ಖಾನೆ ಸೀಸನ್ ಇಲ್ಲ, ಕಾರ್ಖಾನೆ ಸೀಸನ್ ಚಾಲು ಅದ ರೀ. ಈಗ ಅಲ್ಲಿ ಸಾಕಷ್ಟು ಇಲ್ಲ ಇಲ್ರಿ, ನಮ್ಗೆ ಗುರ್ತದ ರೀ, ನನಗೆ ಗುರ್ತದ ರೀ.
ಒಳಗ್ ಹೋಗಿಲ್ಲ ನಾವ. ಅಲ್ಲಿ ನಿಮಗ್ ತೊಂದ್ರೆ ಮಾಡಿಲ್ಲ ನಾ.
ಅದ್ರ ಬದ್ದಲ್ಲಿ ಭಾಳ ನನಗೆ ತಮ್ಮ ತಮ್ಮ ಮಧ್ಯದಲ್ಲಿ ಭಾಳ ಗೌರವ ಅದ ರೀ.
ಅದಕ್ಕ ಕರಸ್ರಿ ಮೊದಲ್ ಅಂತ ಏನ್ರಿ.
ಅದ್ರ ಬದ್ದಲ್ಲಿ ಎರಡು ಮಾತಿಲ್ಲ, ಐತಿಲ್ರಿ.
ಅಲ್ಲ, ಅದಕ್ಕೆ ಹೇಳಿ ಫ್ಯಾಕ್ಟ್ರಿ ಬಂದ್ ಮಾಡೋ ಉದ್ದೇಶ ಇಲ್ಲ ಸರ್ ನಮ್ಮಲ್ಲಿ.
ಏನಿತ್ತ ತಾವು ಏನು ಹೇಳಿದಿರಲ್ಲ ಈ ಪ್ರತಿಯೊಂದು ವಿಷಯನ ರೀ ಆಡಳಿತ ಮಂಡಳಿ ಗಮನಕ್ಕೆ ತೊಗೊಂಬರ್ತೇನೆ ರೀ. ಮತ್ತು ಕಾರ್ಖಾನೆ ಏನಿತ್ತಲ್ಲ ಪ್ರತಿಯೊಂದು ಸೂಕ್ತ ವ್ಯವಸ್ಥೆ ಏನಿತ್ತಲ್ಲ ಏನು ಕೊಡೋ ಸಾಧ್ಯ ಇತ್ತಪ್ಪ ನಮ್ಮ ಫ್ಯಾಕ್ಟ್ರಿ ತಿಂದಿರ್ಬೋದು, ಸರ್ಕಾರ ಮಟ್ಟದಲ್ಲಿ ಇದನ್ನೆಲ್ಲ ನಾವು ಪ್ರಯತ್ನ ಮಾಡಕತ್ತೀವಿ. ದಯಮಾಡಿ ಏನಿತ್ತಲ್ಲ ಇದಕ್ಕೆ ನನ್ನ ಮಾತು ಸ್ವಲ್ಪ ತಾವು ಸ್ವಲ್ಪ ತಾ ಯಾಕೆ ಇಷ್ಟೊಂದು ನಂಗೆ ಗೌರವ ಕೊಟ್ಟಿರ ನನಗೆ ರೀ, ಅದೇ ತಮ್ಮ ಬಗ್ಗೆ ನಾ ಗೌರವ ಅದ ರೀ.
ಆತ್ರಿ
ಏನ್ರಿ ಇನ್ನು ಹೆಚ್ಚಿಗೆ ಇದನ್ನ ಬೆಳೆಸೋದು ಬೇಡ.
ಸರ್, ಅವ್ರ ಸೇವಾ ಭದ್ರತೆ ಅನ್ನೋದು ಬೇಕಲ್ಲ ಸರ್.
ಏನ್ರಿ ಏನಿದೆ
ಸೇವಾ ಭದ್ರತೆ ಅನ್ನೋದು ಬೇಕ್ರಿ. ಒಬ್ಬ ಕನಿಷ್ಠ ವೇತನ ಎಂಟ್ನೂರು ರೂಪಾಯಿ ಸರ್ ಈಗ ಕಾರ್ಮಿಕರ ಕರ್ನಾಟಕದಾಗ. ಒಂದು ಒಂದ್ ಎಂಬತ್ತೆಂಟು ಲಕ್ಷ ರೂಪಾಯಿ ಆಗತ್ತೆ. ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ರು ನೋಡಿ. ನೀವು ಫ್ಯಾಕ್ಟ್ರಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕೂಡಿಸಿ ಕೊಟ್ಟರು ಒಂದು.
ಪೂರ ಇಂಪ್ಲಿಮೆಂಟ್ ಮಾಡಿದೇವಿ, ಮಾಡಕತ್ತಿದ್ದೀವಿ. ಇಲ್ಲಿ ಯಾವುದೂ ನಿಲ್ಸಿಲ್ಲ ನಾವು. ಯಾಕೆ ಒಂದು ಕಾರ್ಮಿಕ ಜೀವ ಎಷ್ಟು ಅಮೂಲ್ಯ ಅನ್ನೋದು ನನಗೂ ಗೊತ್ತದೆ. ಯಾಕೆ ನಾನೊಬ್ಬ ಕಾರ್ಮಿಕ ಇವತ್ತು ಎಂಬಡಿಗನ್ನ
ಸರ್, ಇದು ಯಾಕೆ ಸಂಶಯ ಕಡಿಮೆ ಅಂದ್ರೆ ಮೂರ್ ಮಂದಿ ಮಾಲಕರ, ಮೂರ್ ಮಂದಿ ನಾಲ್ಕು ಮಂದಿ ಗೊತ್ತಿಲ್ಲ ಸರ್.
ಇಲ್ರಿ.
ಮಾಲಕರು ಬಂದ್ ಹೇಳಿ ಸರ್ ಈಗ.
ಅದ್ರಾಗ ಒಬ್ರು ಅಲ್ಲ ಸರ.
ಸರ್, ಮಾಲಕರು ಯಾರ್ಯಾರು ಎಷ್ಟು ಬಂದ್ರಿ?
ಅಲ್ಲ, ಮೂರ್ ಮೂರ್
ಅದನ್ನ ಮುಚ್ಚಿಡೋ
ಅವ್ರಿಗೆ ಮಾಲಕರು ಯಾರ್ಯಾರು ಸರ್?
ಮೂರ್ ಮೂರ್ ಜನ ಅದಾರ್ರಿ.
ಯಾರ್ಯಾರು ಸರ್?
ಕೋರೆ ಸಾಹೇಬ್ರ ಅದಾರ, ಏನು ಮಟ್ಕೂರ್ ಸಾಹೇಬ್ರ ಅದಾರ, ವಿಕ್ರಮ್ ಸಾಹೇಬ್ ಮಣ್ಣು ಇದೆ ಅಂತ ತಗೊಂಡಾರ.
ಕೋರೆ ಸಾಹೇಬ್ರು. ಸರ್, ಯಾಕೆ ಬರ್ತಾ ಇಲ್ರಿ ಅವ್ರು?
ಅಲ್ಲ ಏನಲ್ರಿ, ಇಲ್ಲ ಅವ್ರದ್ದು ನೋಡ್ರಿ, ಅವ್ರ ಪ್ರತಿದಿನ ಬಂದೇನಪ್ಪ ಅಂತಂದ್ರೆ ಒಳ್ಳೆ ಅದನ್ನ ಚರ್ಚೆ ಏನೈತಲ್ಲ ಚರ್ಚೆ ಮಾಡ್ಯಪ್ಪ ಅಂತಂದ್ರ
ಫೀಲ್ಡ್ ಯಾಕೆ ಬರ್ತಾ ಇಲ್ಲ ಸರ್? ಸರ್, ನೀವು ಬಂದಿದ್ದಾರೆ, ನಿಮ್ಗೆ ಗೌರವ ಐತಿ. ನಾವೇನ್ ಕೇಳ್ತೇವೆ ಸರ್, ಹೆಚ್ಚಿಗೆ ಮಾಡಕ್ ನಿಮಗೆ ಮಾಡ್ರಿ ಹಂಗಾರೆ ಒಂದ್ ಕೋಟಿ. ನೀವು ನೀವು ಘೋಷಣೆ ಮಾಡ್ರಿ ಒಂದ್ ಕೋಟಿ.
ನೀವೇ ಹೆಚ್ಚಿಗೆ ಮಾಡಿ ಸರ.
ಐತಿಲ್ರಿ.
ನೀವು ಒಂದ್ ಕೋಟಿ ಘೋಷಣೆ ಮಾಡ್ರಿ ಹಂಗಾರೆ ಸರ್.
ಘೋಷಣೆ ಮಾಡಿ ಸರ್ ಅವ್ರ ಪ್ರತಿನಿಧಿಯಾಗಿ ನೀವು ಘೋಷಣೆ ಮಾಡಿಬಿಡ್ರಿ
ಅವ್ರ ಪ್ರತಿನಿಧಿಯಾಗಿ ಬಂದಾರ ಸರ್.
ಮಾತಾಡ ಮಾತಾಡ್ತೈತಿ ಏನಿಲ್ಲ
ಸರ. ಸರ, ಅವ್ರ
ಸರ
ಐತಿಲ್ರಿ.
ಪ್ರತಿನಿಧಿಯಾಗಿ ನೀವೇ ಘೋಷಣೆ ಮಾಡಿಬಿಡ್ರಿ ಸರ್, ಒಂದ್ ಕೋಟಿ ರೂಪಾಯಿ ಕೊಡ್ತಾವ ಅಂತ ಹೇಳಿ.
ಮಾತಾಡ್ರಿ ಸರ್.
ಆಮೇಲೆ ಅವ್ರು ಹೇಳ್ತಾರೆ, ನೀವು ಪ್ರತಿನಿಧಿಯಾಗಿ ನಾ ಘೋಷಣೆ ಮಾಡ್ಯಾನು, ನೀವು ಕೊಟ್ಟು ಬಿಡ್ರಿ
ಈಗಾಗಲೇ ನಾವು
ಒಂದ್ ಕೋಟಿ ಘೋಷಣೆ ಮಾಡ್ರಿ ಸರ್, ನೋಡೋಣ ಹಂಗಾರೆ ನೀವು.
ಅಂತ ಹೇಳ್ಬಿಡ್ರಿ.
ಇಲ್ಲ ತಳವಾರ ದಯಮಾಡ್ರಿ. ಈಗ ಏನಿತ್ತಲ್ಲ ಈಗಾಗಲೇ ಏನಿತ್ತಪ್ಪ ನಮ್ಮ ಸಾಧ್ಯ ಅದು ಮಾಡಿದೇವೆ ಈಗ, ಮತ್ತು ನಾವು ಪ್ರಯತ್ನ ಮಾಡಕತ್ತೇವೆ.
ಸರ್, ಇದು ಸಂಶಯ
ಸರ್, ಸಾಧ್ಯ ಇಲ್ಲ ಸರ್.
ಇಷ್ಟಕ್ಕೆ ಮುಗುದಿಲ್ಲ ಅದ ಐತಿಲ್ರಿ, ಇಷ್ಟಕ್ಕೆ ಮುಗುದಿಲ್ಲ.
ಸರ್ ಸರ್ ಇಷ್ಟ ಇಷ್ಟಕ್ಕ ಇಷ್ಟಕ್ಕ ಒಂದು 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 ಜೀವಕ್ಕೆ ಬೆಲೆ ಅಲ್ಲ ಸರ್ ಇದು.
ಯಾಕೆ ಮೊನ್ನೆ ನೋಡ್ರಿ,
ನೀವು ಕೊಟ್ಟಂತ ಇಪ್ಪ ಎಷ್ಟು ಕೊಟ್ಟಿದ್ರಿ ಸರ್?
ಯಾರು ಮುಟ್ಟಿಲ್ರಿ ಮುಟ್ಟಿಲ್ ಮುಟ್ಟಿಲ್ರಿ ಪರಿಹಾರ ಮುಟ್ಟಿಲ್ರಿ.
ಸರ್, ಟೋಟಲ್ ಎಷ್ಟು ಕೊಟ್ಟಿದ್ರಿ ಈಗ ಪರಿಹಾರ?
ಈಗಾಗಲೇ ನೋಡ್ರಿ ಸರ್, ಈಗಾಗಲೇ ಇಪ್ಪತ್ತು ಲಕ್ಷ ರೂಪಾಯಿ ಪ್ರತಿ ಮನೆಗೆ ಹೋಗಿ ಕೊಟ್ಟು ಬಂದೀನಿ.
ಎಷ್ಟು ಎಷ್ಟು ಅಟ್ಟು ಮನಿ ಮುಟ್ಟಿದ ಸರ?
ಐತಿಲ್ಲ, ಅಷ್ಟು ಮನೆ ಕೊಟ್ಟು ಬಂದೇನ್ರಿ.
ಪ್ರತಿ ಮನಿ ಮುಟ್ಟಿದಾರೆ.
ಪ್ರತಿ ಮನೆಗೆ ಹೋಗಿ ಪಾಲಕರು ಭೇಟಿಯಾಗಿ ಸ್ವತಃ ಹೋಗಿ ಕೊಟ್ಟು ಬಂದೀನಿ.
ಇಪ್ಪತ್ತು ಲಕ್ಷ ರೂಪಾಯಿ ಒಂದ್ ಜೀವಕ್ಕೆ ನಿಮ್ದು ಯೋಗ್ಯ ಬೆಲೆ ಐತ್ರಿ ಸರ್?
ಮತ್ತೆ ಅಲ್ಲ ನೋಡ್ರಿ, ಅದಕ್ಕೆ
ನಾ ಕೇಳ್ತಾ ಇದ್ದೀನಿ, ನಿಮ್ದು ಇಪ್ಪತ್ತು ಲಕ್ಷ ರೂಪಾಯಿ ಯೋಗ್ಯ ಬೆಲೆ ಐತನ್ರಿ ನಿಮ್ಮ ಕಾರ್ ಸರ್?
ಅದಕ್ಕೆ ಯೋಗ್ಯ ಬೆಲೆ ಕಟ್ಟಕ್ ಸಾಧ್ಯನೇ ಇಲ್ಲ.
ಅದಕ್ಕೆ ಹೇಳ್ತಾ ಇರೋದ್ರಿ, ಒಂದು ಕೋಟಿ ಘೋಷಣೆ ಮಾಡಕ್ ಹೇಳ್ರಿ.
ಐತಿಲ್ರಿ, ಇಲ್ರಿ.
ನೀವು ಏನ್ ಕೇಳ್ತಾರೆ ನೀವು ಸರ್?
ಇನ್ನೇನೈತಲ್ಲ
ಒಂದು ಕೋಟಿ ಘೋಷಣೆ ಮಾಡುವವರೆಗೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಸುಮ್ಕೊಂಡ್ರಲ್ಲ. ನಾವಂತೂ ಕಾರ್ಮಿಕರಿಗೆ ಅವ್ರೇನ್ ದುಡ್ದಂತಾರ ಅವ್ರಿಗೆ ನ್ಯಾಯ ಸಿಗೋವರೆಗೂ ಕೂಡ ನಮ್ಮ ಹೋರಾಟ ನಿರಂತರ ಇರೋದು. ನಾವ್ ಯಾರು ಕೂಡ ನಮಗೋಸ್ಕರ ಬಂದಿಲ್ಲ. ಒಬ್ಬ ಸತ್ತಂತ ಕಾರ್ಮಿಕರ ಕುಟುಂಬಕ್ಕೆ ಆಸರೆ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಒಂದು ಕೋಟಿ ರೂಪಾಯಿ ಘೋಷಣೆ ಮಾಡುವಂತದ್ದು ಏನಾದ್ರೂ ನೀವು ಮಾಡ್ತೇನೆ ಅನ್ನುವಂಥದ್ದು ಜವಾಬ್ದಾರಿ ತಗೋದ್ರ ಅಂತಂದ್ರೆ ನಮ್ಮ ಹೋರಾಟ ಕೈ ಬಿಡ್ತೇವ್ರಿ. ಇಲ್ಲ ಅಂತಂದ್ರೆ ನಮ್ಮ ಹೋರಾಟ ಅಂತೂ ನಿರಂತರ ಸರ್.
ಇವತ್ತು ಒಂದಿನಂತಲ್ಲ ಸರ್, ಸಾಂಕೇತಿಕ ಇವತ್ತು ಒಂದಿನ ಮಾಡಿ ಹೋಗ್ಬೋದು ಅಂತ ನೀವು ತಿಳ್ಕೊಂಡಿರ್ಬೋದು. ಇವತ್ತೇನೋ ಬಂದಿದಾರ, ನಾಳೇನೋ ಹೋಗ್ಬೋದು ಅಂತ. ನಮ್ಮ ಹೋರಾಟ ನಿರಂತರವಿರೋದನ್ನ ಸರ್. ಒಂದು ಒಂದು ಕೋಟಿ ರೂಪಾಯಿ ಘೋಷಣೆ ಆಗ್ಲೇಬೇಕು. ಒಂದು ಕೋಟಿ ರೂಪಾಯಿ ಘೋಷಣೆ ಆಗದೆ ಇದ್ರೆ ಕಿತ್ತೂರು ಕರ್ನಾಟಕ ಸೇನೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಕ್ಕೂ ಕೂಡ ನಾವು ಹಿಂಸರಿಯಲ್ಲ ಸರ್. ದಯವಿಟ್ಟು ನಮ್ಮ ಉದ್ದೇಶ ಏನಂತಂದ್ರೆ, ನೊಂದಂತ ಕುಟುಂಬಕ್ಕೆ ನಿಮ್ಮ ಆಡಳಿತ ಮಂಡಳಿಯವರು ಬಂದು ಸಾಂತ್ವನ ಹೇಳುವಂತ ಕೆಲಸ ಆಗ್ತಾ ಇಲ್ಲ. ಜೊತೆಗೆ ನೀವು ಯಾರು ಕೂಡ ಜವಾಬ್ದಾರಿ ತಗೊಂಡ ಎ ಪೈ ಪಿ ಎಫ್ ಅವ್ರು ತುಂಬಿದಿರಲ್ಲ, ಅದನ್ನ ನಾವು ಕೊಡ್ತೇವೆ ಅಂತ ಅವ್ರು ಬಂದ್ ಕಾಸ ಯಾರು ಆಡಳಿತ ಮಂಡಳಿ ನಾಯಕರು ಇದಾರಲ್ಲ ಅವ್ರು ಬಂದು ಹೇಳುವಂತ ಆಶ್ವಾಸನೆ ಆಗ್ತಾ ಇಲ್ಲ. ಯಾಕಂತಂದ್ರೆ ತಾವು ಒಬ್ರು ಕೆಲಸಕ್ಕಿದ್ದಂತ ಒಬ್ರು ಕಾರ್ಮಿಕರು, ತಾವು ಕೂಡ ಸರ್ ಸರ್ ದಯವಿಟ್ಟು ತಾವು ಒಬ್ರು ಕಾರ್ಮಿಕರೇ ಸರ್.
ಇಲ್ಲ, ಹೇಳ್ತೇನೆ ಹೇಳಿ ಕೇಳಿ.
ಅಲ್ಲಿಗ ಒಬ್ರು ನೀವು ಕೆಲಸಕ್ಕಿದ್ದಾರೆ, ಯಾರೋ ಅವ್ರು ಏನ್ ಹೇಳ್ತಾ ಇದಾರೆ ಬಂದ್ ಹೇಳ್ತಾ ಇದಾರೆ ಅಷ್ಟೇ. ನೀವು ಯಾಕೆ ಅವ್ರು ಬರ್ತಾ ಇಲ್ಲ, ಅವ್ರ ಬಾಯಿಲೇ ಯಾಕೆ ಬರ್ತಾ ಇಲ್ಲ, ಮಾಲಕರ ಬಾಯಿಲೇ ಬಂದ್ರೆ ಅದೊಂದು ಏನೋ ಜನರಿಗೂ ಕೂಡ ಆ ಮನಿಯಂತ ನೊಂದಂತ ಮನಿ ಮನಿಗಳಿಗೂ ಕೂಡ ಒಂದು ಶಾಂತಿ ಅನ್ನೋದು ಇರ್ತೈತಿ, ನೆಮ್ಮದಿ ಅನ್ನೋದು ಸಿಗ್ತದೆ ಸರ್. ಬಟ್ ಆ ಮಾಲಕರು ಯಾಕೆ ಬರ್ತಾ ಇಲ್ಲ
ಇಲ್ಲ, ಅವ್ರು ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಏನ್ರಿ, ಏನೊಬ್ಬ ಎಮ್ ಡಿ ಆಗ್ರಿ, ಏನು ಕಾಯ್ದೆ ಕಾನೂನು ಪ್ರಕಾರ ಒಬ್ಬ ಎಂಪ್ಲಾಯ್ ಏನು ಸಿಗಬೇಕು ಕಾರ್ಮಿಕರಿಗೆ, ನಿನ್ನೆ ಕಾರ್ಮಿಕ ಅಂತ ಸ್ಟೇಟ್ ಹೆಡ್ ಅವಾಗೆ ಭೇಟಿ ಬಂದಿರಿ ಪ್ರೀತಿ ಇಲ್ರಿ. ಕಾರ್ಮಿಕ ಏನಪ್ಪ ನಿಮ್ಮದು, ನಾವು ಫ್ಯಾಕ್ಟ್ರಿ ನಾವು ಕೊಡ್ತೇವೆ, ಇನ್ನು ಗೌರ್ಮೆಂಟ್ ವತಿಯಿಂದ ತಾವು ಅದಕ್ಕೆ ಕೈ ಜೋಡಿಸ್ಬೇಕು ಪ್ರೀತಿ ಇಲ್ರಿ. ಅದನ್ನು ಮನೆ ಮಾಡ್ಕೊಂಡ್ ಬಂದೀನಿ, ಅವರು ಮಾಡತ್ತಾರ ಪ್ರೀತಿ ಇಲ್ರಿ. ಸೊ ಎಲ್ಲಾ ದೃಷ್ಟಿಯಿಂದ ಎಲ್ಲ ಆ್ಯಂಗಲ್ ಪ್ರಯತ್ನ ಮಾಡಕತ್ತೀನಿ ನೋಡ್ರಿ. ಅದ್ರ ಬದ್ದಲ್ಲಿ ಅಂತಲ ನಿಮ್ಗೆ ಎಷ್ಟು ಕಳಕಳಿ ಐತಲ್ಲ ಅಷ್ಟೇ ಕಳಕಳಿ ಒಬ್ಬ ಕಾರ್ಮಿಕ, ನಾನು ಒಬ್ಬ ಅಧಿಕಾರಿ ಆಗಿರಿ, ನಮಗೂ ಜವಾಬ್ದಾರಿ ಅದ ರೀ.
ಸರ್?
ದಯಮಾಡಿ ಹೇಳ್ತೇನಲ್ಲ ಪ್ರೀತಿ ಇಲ್ಲ.
ಸರ್ ಅದೇ ಸರ್ ನಾನು
ಅದ್ರ ಬದ್ದಲ್ಲಿ ಯಾವುದೋ ಸಂಶಯ ತಮ್ಮ ತಲೆ ಬ್ಯಾಡ್ರಿ, ತಮ್ಮ ತಮ್ಮ ತಲೆಯಾಗ.
ಸರ್ ಬಂದಿದೆ ಸರ್, ಎಲ್ಲ ಎಲ್ಲಾರ ತಲೆ ಎಲ್ಲಾರ ತಲೆ ಸಂಶಯ ಸರ್. ಏನ್ ಗೊತ್ತನ, ಯಾಕೆ ಮಾಲಕರು ಬರ್ತಾ ಇಲ್ಲ?
ಹಾ ಇಲ್ಲ ಮಾ ಹೇಳ್ತೇನಲ್ರಿ ಸ್ವತಃ ಐತಿಲ್ಲ ಎಲ್ಲ
ಮಾಲಕರು ಬಂದು ಘೋಷಣೆ ಮಾಡ್ಲಿ ಸರ್, ಒಂದು ಕೋಟಿ ರೂಪಾಯಿ ಘೋಷಣೆ ಮಾಡ್ಲಿ. ಒಂದು ಒಂದು ಬಡ ಒಂದು ಬಡ ಕುಟುಂಬಕ್ಕೆ ಸರ್, ಯಾವ್ದೋ ಒಂದು ಒಂದೇ ಒಂದು ತಾಯಿ ಮಗನ್ನ ಯಾಕೆ ಕಳ್ಸಿದ ಅಂತಂದ್ರೆ, ನೀವು ಯಾವತ್ತು ಕರೆಸ್ತೀರಿ ಹೇಳಿ ಸರ್, ಇಲ್ಲ ಅಂದ್ರೆ ನಾವು ಅವತ್ತೇ ಹೋರಾಟ ಬರ್ತೇವೆ, ನಾವು ನಾವು ಅವತ್ತೇ
ಸಾಹೇಬ್ರ ಎಂದ್ ಕರೆಸ್ತೀರಿ ಅವತ್ತ ಬರ್ತೇವೆ ನಾವು.
ಏನು
ಹೋರಾಟಕ್ಕೆ ಬರ್ತೇವೆ. ಮತ್ತೆ ಈಗ ಎಷ್ಟು ಸಾಂಕೇತಿಕ ಬಂದಿವಲ್ಲ, ಇದು ಸಾಂಕೇತಿಕವಾಗಿ ಬಂದಿದ್ದೀವಿ, ಇನ್ನೂ ಎಷ್ಟು ಜನ ಕರ್ಕೊಂಡ್ ಬರ್ತೀವಿ. ಆದ್ರೆ ನಮ್ಮ ಉದ್ದೇಶ ಏನಂತಂದ್ರೆ, ಆಡಳಿತ ಮಂಡಳಿ ಯಾರ ನಾಯಕರದಾರಲ್ಲ, ಇನ್ನೊಂದು ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಕತ್ರ ಅವರೇ ಬರ್ಬೇಕು. ಅವ್ರು ಬರ್ದೇ ಶಿವ ನಾವಂತೂ ಹೋರಾಟವನ್ನ ಬಿಟ್ಟು ಹೇಳಂಗಿಲ್ಲ. ಮತ್ ಮುಂದಿನ ಅನಾಹುತ ಏನಾದ್ರೂ ಆಗೋದಿದ್ರೆ ಅದಕ್ಕೆ ನೇರವಾಗಿ ಅವರೇ ಜವಾಬ್ದಾರಿ ಆಗ್ತಾರೆ ಸರ್.
ಮಾತಾಡ್ತೇವೆ ನಾವು ನಿಮ್ದೇನಂತ
ಯಾರು ಆಡಳಿತ ಮಂಡಳಿ ಕೆಲಸ ಮಾಡ್ತಾ ಇದಾರೆ ಅವರೇ ಜವಾಬ್ದಾರಿ ಆಗ್ತಾರೆ. ಯಾಕಂತಂದ್ರೆ ತಮಗೆ ಇದ್ದಂತ ಜವಾಬ್ದಾರಿಯನ್ನ ನುಣುಚಿಕೊಳ್ಳುವಂತ ಕೆಲಸ ಆಡಳಿತ ಮಂಡಳಿಯ ಯಾರು ಇದಾರಲ್ಲ ಅವ್ರು ಮಾಡ್ತಾ ಇದಾರೆ ಅಂತ ನಮಗೆ ನಮಗೆ ಕಾಣ್ ಬರ್ತಾ ಇದೆ ಸರ್. ಯಾಕಂದ್ರೆ ಎಲ್ಲೋ ಒಂದು ತೊಂದರೆ ಎಲ್ಲೋ ಏನೇನೋ ಆದಾಗ ಮೇನ್ ಇರುವಂತ ಮಾಲಕರೇ ಆಶ್ವಾಸನೆ ಕೊಡುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾಕೆ ಮೂರು ಮಂದಿ ಜವಾಬ್ದಾರಿ ತಗೊಳಕ್ ಒಲ್ಲೆ ಅಂತ ಇದಾರ್ರಿ?
ಆ ರೀತಿ ಆ ರೀತಿ ತಮ್ಮ ಸಂಶಯ ಬ್ಯಾಡ್ರಿ, ಸಂಶಯ ಬೇಡ ಪ್ರೀತಿಲ್ರಿ.
ಯಾಕೆ ಜವಾಬ್ದಾರಿ ತಗೋತಾ ಇಲ್ಲ ಸರ್? ಸರ್ ಸಂಶಯ ಇದೆ ಸರ್, ಜನರು ಕರ್ಸ್ರಿ, ಇಲ್ಲ ನಾವು ಕುಂಡಿರ್ತೇವೆ, ಇಲ್ಲೇ ಕುಂಡಿರ್ತೀವಿ, ನೀವು ಕರ್ಸ್ರಿ ಅವ್ರನ್ನ, ಮಾಲಕರನ್ನ
ಈಗ ಹೇಳ್ತೇನ್ರಿ ನಂಗೆ ಪ್ರೀತಿ ಇಲ್ಲ ಕವರ್ ಹೇಳಿದ್ನಲ್ಲ ತಮ್ಮ
ಸರ ಮೊನ್ನೆ ಡೆಡ್ ಬಾಡಿ ಸರ್ ಸರ್ಕಲ್
ಕರ್ಸ್ರಿ ಸರ್, ನಾವು ಕುಂಡಿರ್ತೀವಿ
ಅಲ್ಲ
ತಗೊಂಡ್ ಕುಂತ್ರ ಸರ, ನಿಮ್ ಮಾಲಕರು ಯಾರು ಒಬ್ರು ಬರ್ಲಿಲ್ಲ ಸರ.
ಸರ್. ಒಂದ್ ಹೆಣ ಒಂದ್ ಹೆಣಕ್ಕೆ ಗೌರವ ಇಲ್ಲ ಸರ್, ಒಬ್ಬ ತೀರ್ಕೊಂಡಂತ ಕಾರ್ಮಿಕರಿಗೆ ಗೌರವ ಇಲ್ಲ ಅಂತ ಏನ್ ಸರ್ ಇವ್ರು ಫ್ಯಾಕ್ಟ್ರಿ ನಡೆಸಿ ತಾವ್ ರೊಕ್ಕ ಮಾಡ್ಕೋದು, ಏನ್ ರೊಕ್ಕ ಮಾಡ್ಕೊಂಡವ್ರ ಏನ್ ಲಾಭ ಸರ್ ಇವರು?
ಹೆಣ ಇಟ್ಕೊಂಡ್ ಕುಂತ ಹೋರಾಟ ಮಾಡತ್ತಾರ ಸರ. ಫ್ಯಾಕ್ಟ್ರಿ ನಡಿಸರ ಏನ್ ಉಪಾಯ ಐತಿ ಹೇಳಿ ಸರ? ಒಬ್ಬರ ಸ್ಟೇಟ್ಮೆಂಟ್ ಅದು ಏನ್ರ ಕೊಟ್ಟಾರೇನ್ರಿ ಅವ್ರು?
ತಮ್ಗೇನು ಬ ಇಲ್ಲ ಇಲ್ಲ ಮಾತಾಡ
ಅಲ್ರಿ, ಒಂದ್ ಹೆಣ ಇಟ್ಕೊಂಡ್ ನಾವ್ ಅಲ್ಲಿ ಸರ್ಕಲ್ ಹೋರಾಟ ಮಾಡತ್ತ ಅಂದ್ ಬಳಕ ಮಾಲಕರಿದ್ದಂತ ಬಂದ್ ಒಂದ್ ಏನಾರ ಹೇಳ್ಬೇಕಲ್ಲ ಸರ.
ಇಲ್ಲ, ಸ್ವತಃ ಸ್ವತಃ ಬಂದಿದ್ದು ತಾವು ನೋಡಿದಿರಿ
ಸರ್ ನೀವು ಬಂದಿದ್ದೀರಿ ಸರ್,
ಸರ ನೀವು ಅಲ್ರಿ ಸರ,
ಸರ, ನೀವು ಬಂದಿರಿ, ಎಲ್ಲಾ ಕಡೆ ಹೋಗಿ ಬಂದಿರಿ, ಮಾಲಕರು ಯಾಕೆ ಬರ್ತಾ ಇಲ್ಲ?
ದಯವಿಟ್ಟು ನಿಮಗೆ
ನೀವು ಬಂದ್ರಿ, ನೀವು ಒಂದ್ ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಡ್ರಿ.
ಈಗ ನೀವು ದುಡ್ಯಾರ ಹೋಗಿರಿ ಸರ.
ಅದರ ನಿಮ್ಮ ಏನು ಭಾವನೆಗಳದಲ್ಲ ಆಡದ ಮೇಲೆ ಮುಟ್ಸುವಂತ ನಾನು ಕೆಲಸ ಮಾಡ್ತೇನೆ ಐತಿಲ್ರಿ.
ಸರ್, ಮುಟ್ಸುವಂತದ್ದು ಬೇಡ ಸರ್. ನಾನು ಏನ್ ಕೇಳ್ತೇನೆ ಸರ್, ಎಷ್ಟು ದಿನ ನಮಗೆ ನಮಗೆ ಭೇಟಿ ನಮಗೆ ಇಡೀ ಬಹಿರಂಗವಾಗಿ ಅವ್ರು ಬಂದು ಆಶ್ವಾಸನೆ ಕೊಡುವಂತದ್ದು.
ಜಾಬ್
ಇನ್ನು ನಾವು ನಾಲ್ಕು ದಿನದಾಗೆ ಒಂದು ಹೋರಾಟ ಇಟ್ಕೋತೀವಿ ಸರ್. ಇಪ್ಪತ್ತರಿಂದ ಇಪ್ಪತ್ತೆರಡನೇ ತಾರೀಕು ಇಟ್ಕೋತೀವಿ. ಆ ಹೋರಾಟಕ್ಕೆ ನೀವು ಅವ್ರನ್ನ ಕರ್ಸುವಂಗ ಆಗ್ತಂದ್ರೆ ಇವತ್ತು ನಾವು ಹೋರಾಟ ಕೈ ಬಿಡ್ತೀವಿ. ಇಲ್ಲ ಆಗಂಗಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮಾತ್ರ ನಿರಂತರ ಇರೋದನ್ನ. ನೀವು ಅವ್ರನ್ನ ಆಡಳಿತ ಮಂಡಳಿಯವ್ರನ್ನ ಕರ್ಕೊಂಡ್ ಬಂದು ನಾವು ನಡೆಸುವಂತ ಹೋರಾಟಕ್ಕೆ ಇಪ್ಪತ್ತೆರಡನೇ ತಾರೀಕು ಬಂದು ತಾವೇನಾದ್ರು ಒಂದು ಗಡುವು ಕೊಟ್ಟು ಇಪ್ಪತ್ತೆರಡನೇ ತಾರೀಕು ಅವತ್ತೇನಾದ್ರೂ ಒಂದು ಹೋರಾಟಕ್ಕೆ ನೀವು ನೀವು ಗೌರವ ಕೊಡ್ತೀರಿ ಅನ್ನೋದಾದ್ರೆ ಒಂದು ಕಾರ್ಮಿಕರಿಗೆ, ನಮಗಲ್ಲ ಸರ್, ನಮಗ್ ಬೇಡ ಸರ್ ನಮ್ಗೆ ಗೌರವ ಕೊಡೋದು, ಕಾರ್ಮಿಕರಿಗೆ ತೀರ್ಕೊಂಡಿದ್ದಾರೆ ಅವ್ರ ಕುಟುಂಬಕ್ಕೆ ಗೌರವ ಕೊಡ್ರಿ ದಯವಿಟ್ಟು.
ಮಾತಾಡ್ತು
ಇಪ್ಪತ್ತು ಲಕ್ಷ ರೂಪಾಯಿ ಯಾವ ಒಂದು ಇದಕ್ಕೂ ಅಲ್ಲ, ಈಗಿನ ಈಗಿನ ಜೀವನದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಎದಕ್ಕೂ ಹತ್ತಂಗಿಲ್ಲ ಸರ್. ದಯವಿಟ್ಟು ಒಂದು ಕೋಟಿ ರೂಪಾಯಿಗಳನ್ನ ಅವ್ರನ್ನ ಘೋಷಣೆ ಮಾಡಿದ್ರೆ ಆ ಇರುವಂತ ತಂದೆ ತಾಯಿಗಳಿಗೆ, ಆ ಮಕ್ಕಳಿಗೆ ಎಲ್ಲರಿಗೂ ಒಂದು ಆ ಇದ್ದಂತ ಒಂದು ಕೆಲಸ ಆಗ್ತದ ಅಂತ ಅನ್ನುವಂತ ಭಾವನೆ ಸರ್ ನಮ್ದು.
ಚರ್ಚೆ ಮಾಡ್ತಾರೆ, ಚರ್ಚೆ ಮಾಡಿ ತಮಗೆ ತಿಳಿಸುವ ವ್ಯವಸ್ಥೆ ಮಾಡ್ತಾರೆ.
ಇಪ್ಪತ್ತೆರಡನೇ ತಾರೀಕದೊಳಗ ಹೇಳಿಲ್ಲಪ್ಪ
ಮಾತಾಡ್ತೇನೆ.
ಸರ್ ಮಾತಾಡ್ಕೊರಿ ಸರ್, ಮಾತಾಡ್ಕೊಂಡು ಹೇಳ್ರಿ ಈಗ ನಮ್ಗೆ
ಅಂತಂದ್ರೆ
ಇಲ್ಲ ಇಲ್ಲ, ನಮ್ಗೇನು ದಯಮಾಡಿ ತಮ್ಗೆ ಹೇಳ್ತೀನಿ, ಯಾಕಂತ ಹೇಳ್ತೇನೆ ನಾವು ಐತಿಲ್ಲ ಐತಿಲ್ಲ.
ಮಾತಾಡ್ಕೊರಿ ಸರ್. ನಾನು ನಿಮ್ಗೆ ಡೇಟ್ ಕೊಟ್ಟಿದ್ದೀವಿ ಸರ್, ಮಾತಾಡ್ಕೊರಿ ಸರ್. ಒಂದ್ ಫೋನ್ ಮಾತಾಡ್ಬೋದು, ಮಾತಾಡ್ಕೊರಿ ಸರ್, ಮಾತಾಡ್ಕೊಂಡು ಹೇಳ್ರಿ ನಮ್ಗೆ. ಮತ್ತೆ ಸರ್ ಇಡೀ ಸರ್ ಇಲ್ಲಿ ಸರ್ ಇಲ್ಲಿ ಇರುವಂತ ಎಲ್ಲಾ ಕಾರ್ಮಿಕರಿಗೆ ನಿಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಒಂದಷ್ಟು ಜನನ ನೀವು ಇಷ್ಟು ಜನ ನಾವು ಗೌರ್ಮೆಂಟ್ ಮಾಡ್ಕೋ ಪರ್ಮನೆಂಟ್ ಮಾಡ್ಕೋತೇವೆ ಅನ್ನುವಂಥದ್ದು ಒಂದು ನೀವು ರೂಲ್ಸ್ ಮಾಡಿರ್ತೀರಿ.
ಯಾಕೆ ನಿಮ್ಗೂ ಇಷ್ಟ ನೋಡ್ರಿ.
ಎಷ್ಟು ಜನನ ಪರ್ಮನೆಂಟ್ ಮಾಡ್ಕೊಂಡಿದ್ದೀರಿ ಇಲ್ಲಿಗ?
ಇಲ್ಲ, ಪ್ರತಿಯೊಂದು ನಮ್ಮಲ್ಲಿ ನಮ್ಮ ಕೆಪಾಸಿಟಿ ಇಲ್ಲ ಇಲ್ಲ ತಳವಾರ ಅವ್ರು ನಮ್ಮ ಕೆಪಾಸಿಟಿ ಬೇಕಂತಲ್ಲ ಸುಮಾರು
ಅಲ್ಲ ಸರ್, ಎಷ್ಟು ಜನ ಮಾಡ್ ಸರ್ ನಾನು ಕೇಳ್ತಾ ಇರೋದು ಎಷ್ಟು ಜನನ ಪರ್ಮನೆಂಟ್ ಮಾಡ್ಕೊಂಡಿದ್ದೀರಿ,
ತಳವಾರಲ್ಲ, ಶಿವಾನಂದ್ ಕೊಡ್ತಾರ ಅವ್ರು.
ಎರಡು ನೂರ ಏನಂತ ಕುಲ್ಕಾರ್ ಅವರ ಏನು ತಿಳ್ಕೊಬೇಡ್ರಿ.
ಶಿವಾನಂದ್ ಕೊಡ್ತಾರ ಅವ್ರು ತಳವಾರ ಅಲ್ಲ.
ಏನ್ ನಮ್ದು ಕೆಪಾಸಿಟಿ ಪ್ರಕಾರ ಎಷ್ಟು ಮಂದಿ ಪರ್ಮನೆಂಟ್ ಬೇಕು ಮಾಡ್ಕೊಂಡು ಸುಮಾರು ನಮ್ದು
ಎಷ್ಟು ಮಂದಿ ಮಾಡ್ಕೊಂಡಿದ್ದೀರಿ ಸರ್? ನಂಗೆ ಅದು ನಂಗೆ ಮಾಹಿತಿ ಕೊಡಿ ಸರ್, ಅದಕ್ಕೆ
ಒಂದು ನೂರ ಎಂಬತ್ತು ಮಂದಿ ತಗ ಮಾಡ್ಕೊಡಿ ಅಂತ ಐತಿ.
ಅದು ಮಾಹಿತಿ ಕೊಡಿ ಸರ್.
ಕೊಡ್ತೇನೆ, ಅದು ಕೊಡೋಣ್ರಲ್ಲ ಏನು ಐತಿ.
ಯಾಕಂದ್ರೆ ನಿಮ್ಮ ರೂಲ್ಸ್ ಪ್ರಕಾರ ಒಂದು ಸಂಸ್ಥೆ ನಡೆಸ್ಬೇಕಾದ್ರೆ ನಾವು ಇಷ್ಟು ಜನನ ಪರ್ಮನೆಂಟ್ ಆಗಿ ಉದ್ಯೋಗನ ನೀಡ್ತೀವಿ ಅನ್ನುವಂಥದ್ದನ್ನು ನೀವು ಬರ್ದು ಕೊಟ್ಟಲೇಬೇಕು.
ಹ್ಞೂ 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 ಅದು ಕೊಡು.
ಅದೇನು ಕೊಟ್ಟಿದ್ದಾರೆ ಅದನ್ನ ಮಾಹಿತಿ ಒಂದು ಕೊಡಿ ಸರ್ ನನಗೆ.
ಎಷ್ಟು ಜನ ಕಾರ್ಮಿಕರು ಅದಾರ ಅದನ್ನ ಕೊಡ್ರಿ.
ಹಾಂ, ಅದು ಮಾಹಿತಿ ಕೊಡ್ರಿ. ಆಮೇಲೆ ಇಲ್ಲಿ ದುಡಿಯುವಂಥ ಎಷ್ಟು ಕಾರ್ಮಿಕರದಾರಲ್ಲ ಸರ್, ಅವ್ರಿಗೆ E F I P F I ತುಂಬ್ತಾ ಇದ್ದಾರಲ್ಲ, ಅದರದ್ದೊಂದು ನನಗೆ ಮಾಹಿತಿ ಕೊಡಿ ಸರ್. ಆಮೇಲೆ ನಿಮ್ಮ ಮಾಲಕರ ಜೊತೆ ಮಾತನಾಡ್ರಿ. ಮಾತಾಡಿ ಕಾಸು ಏನಂತಂದ್ರೆ ನನಗೆ ಇಪ್ಪತ್ತು ನಾವು ಇಂದ ಇಪ್ಪತ್ತೆರಡಕ್ಕೆ ಅನ್ಬೇಡ್ರಿ ಸರ್.
ಅವ್ರ ಎಂದ ಇರ್ತಾರ ಇಪ್ಪತ್ತೆರಡು ಅನ್ಬೇಡ ಸರ ನೀವು.
ಈಗ ನೀವು ಯಾವತ್ತು ಗಡುವು ಕೊಡ್ತಾರ ನಾವು ಅವತ್ತು ಹೋರಾಟ ಇಟ್ಕೋತೇವೆ.
ಅವ್ರ ಏನ್ ಫ್ರೀ ಕೊಡ್ತಾರ ನಮ್ಮ ಡೇಟಾ
ಇಲ್ಲ ಅಂತಂದ್ರೆ ನಮ್ಮ ಹೋರಾಟಕ್ಕೆ ಇಲ್ಲ ಅಂದ್ರೆ ನಮ್ಮ ಹೋರಾಟ ಅಂತೂ ಇಪ್ಪತ್ತೆರಡಕ್ಕೆ ನಿಲ್ಸಿ.
ಅವ್ರ
ನಾವು ಅವ್ರು ಬರ್ಲಿ ಅವ್ರು ಬರ್ದೇ ಇರ್ಲಿ, ಈ ಹೋರಾಟವನ್ನ ಇನ್ನೂ ತಾರ್ಕಿಕವಾಗಿ ಒಯ್ಯುವಂತ ಕೆಲಸ ಆಗ್ಬಾರ್ದು.
ಇಲ್ಲ, ಮಾತಾಡ್ತೇನೆ.
ಅದಕ್ಕೆ ಇಪ್ಪತ್ತೆರಡನೇ ತಾರೀಕು ನಡೆಸುವಂತ ಹೋರಾಟಕ್ಕೆ ಅವ್ರು ಬರಬೇಕು, ಅವ್ರ ಜೊತೆ ಮಾತನಾಡಿ ನೀವು ನಮ್ಗೆ ಹೇಳಿ ಸರ್. ಅಂದ್ರೆ ಈ ಹೋರಾಟ ಏನಾದ್ರೂ ಮಾಡಿ ಮಾತಾಡ್ರಿ ಹೆಣ್ಮಕ್ಳು ನೀವು ಅಕ್ಕಾರ.
ಇಲ್ಲ, ಅವ್ರ ಬಾ ಎಲ್ಲರ ಭಾವನೆ ತಿಳಿಸಿದ್ರಿಗೆ ಅಲ್ಲಲ್ಲ, ಪಾಪ ಅವ್ರನ್ನ ಬಿಸಿಲಾಗ ಕುಣ್ಸೋದು ಬ್ಯಾಡ್ರಿ.
ಇಲ್ಲ ಅವ್ರ ಪಾಪ ಅವ್ರ
ಈಗ ಏನು ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಹೋರಾಟ ಮಾಡಕ್
ಮಾಲಕರ ಜೊತೆ ಮಾತಾಡ್ರಿ, ಮಾತಾಡಿಕೊಂಡೈತಲ್ರಿ.
ಇಲ್ಲ ಯಜಮಾನ್ರೆ, ಅಲ್ಲ ಅದ
ನೀವೇನ್ ಅನ್ನೋದು ನಮಗ್ ಗಡುವು ಕೊಡ್ರಿ.
ಅದ ಯಾಕೆ.
ಅವ್ರ ಭಾವನೆಗಳು ಅವ್ರ ಭಾವನೆಗಳು ತಿಳಿತಿಲ್ಲ.
ಅದ ನೀವ್ ಯಾವಾಗ ಹೇಳ್ತೀರ ಅವಾಗ ನಾವ್ ಇಟ್ಕೋತ ಹೋರಾಟ.
ಪ್ರತಿಯೊಬ್ಬರು ಕಾರ್ಮಿಕರ ಭಾವ ಇಲ್ಲಿ ಇದ್ದಾರ ಭಾವನೆ ಅಂತ ಹೇಳಿದಾರೆ ಅವರು.
ಅದೇ ಸರ್.
ನಿಮ್ಮ ನಾಯಕರಾಗಿ ಹೇಳಿದಾರೆ ತಿಳಿತಿಲ್ಲ.
ಇವಾಗ ಹಚ್ಚಿರಿ ಎಲ್ಲಾರು ಮುಂದೆ ಹೇಳಾಕ.
ನಿಮ್ಮ ನಾಯಕರಾಗಿ ಹೇಳಿದಾರೆ ಅಂದ ಕೂಡಲೇ ರೀ
ಈಗ ಸರಿ ಫೋನ್ ಮಾಡ್ರಿ,
ಹೋಲ್ ಸರ.
ಮಾತಾಡ್.
ಈಗ ಸರಿ ಫೋನ್ ಮಾಡ್ರಿ ಅವ್ರಿಗೆ.
ಸರ, ಈಗ ಏನ ಮಾಲಕರದಾರಲ್ರಿ ಮೂರ್ ಮಂದಿ, ಎಲ್ಲಾರು ಹತ್ತು ಸಾವಿರ ಕೋಟಿ ಅದಾರ ಅವ್ರ. ಒಂದೊಂದ್ ಕೋಟಿ ಕೊಡಕ್ ಏನಾಗತ್ತ ಹೇಳ್ರಿ ಅವ್ರಿಗೆ.
ಅಲ್ರಿ, ನಾವ್ ಕೋರ್ಟ್ ಆಡ್ರಿ ಒಂದ್ ಮನವಿ
ಹಾ,
ಎಲ್ಲಾ ಕೋಟ್ಯಾಧಿಪತಿಗಳ ಸರ್
ತಗೊಂಡ್ ಡೆಡ್ ಬಾಡಿ ತಗೊಂಡ್
ಎಲ್ಲಾ ಕೋಟಿ
ಇವರು.
ಸರ್ಕಲ್ದಾಗ ಕುಂತ್ರ ನಿಮ್ ಮಾಲಕರು
ಎಂಟು ಕೋಟಿ
ಸರ.
ಒಬ್ರಾರ ಬಂದ
ಸರ್, ಎಂಟು
ಪ್ರಭಾಕರ್ ಪ್ರಭಾಕರ್ ಕೋಟೆ ಸರ,
ಒಬ್ರಾರ ಬಂದ್ ನೀವ್ ಏನಾರ ಮಾತಾಡ್ರ ಅದಕ್ಕೆ ಹೌದಂತ ಸರ. ನೀವು
ಪ್ರಭಾಕರ್ ಸರ,
ಸಾವಿರಾರು ಕೋಟಿ ಅದಾರ ಅವ್ರಿ.
ಬಂದ್ರಿ, ನಿಮ್ ಮಾಲಕರು ಒಬ್ರಾರ ಬಂದ್ರಿ, ಒಬ್ರಾರ ಬರ್ಬೇಕಿಲ್ಲ ಸರ.
ಪ್ರಭಾಕರ್ ಕೋರೆ ಅವ್ರಿಗೆ ಎಂಟು ಕೋಟಿ ರೂಪಾಯಿ ಏನ್ ಬಾಳ ಅಲ್ಲ ಸರ್. ದಯವಿಟ್ಟು ಎಂಟು ಕೋಟಿ ರೂಪಾಯಿ ಏನ್ ಬಾಳ ಅಲ್ಲ, ಎಂಟು ಕೋಟಿ ರೂಪಾಯಿ ಕೊಡಾಕ್ ಹಚ್ರಿ.
ಬಾಳ ಅಲ್ರಿ.
ಕೋಟ್ ಒಂದು ಕೋಟಿ ರೂಪಾಯಿ ಕೊಡುವಂತದ್ದಿದ್ರೆ ಮಾತುಕತೆ ಆಗಲ್ಲ ಸರ್ ಇನ್ ಮುಂದೆ. ಇಲ್ಲ ಅಂತಂದ್ರೆ ಈ ಹೋರಾಟವನ್ನ ಅಗದಿ ನಿರಂತರವಾಗಿ ನಾವಂತೂ ವ್ಯವಸ್ಥಿತ ರೀತಿಯಲ್ಲಿ ಮಾಡ್ತಾ ಇದೀವಿ. ನಾಳೆ ಕೂಡ ನಾವು ಬೆಳಗಾವಿಯಲ್ಲಿ ಹೋರಾಟ ಮಾಡ್ತಾ ಇದೀವಿ ಸರ್. ಇದ್ರ ಇದ್ರ ಬಗ್ಗೆನೇ ಒಂದು ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರ ಕೊಡುವವರೆಗೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಯಾವುದೇ ಈ ಹೋರಾಟದಿಂದ ಹಿಂದೆ ಸರಿಯಲ್ಲ ಸರ್. ಇದು ನಿಮಗೆ ಸ್ಪಷ್ಟವಾಗಿ ಇರಲಿ. ಯಾಕಂದ್ರೆ ಫಸ್ಟ್ ಒಂದೇ ದಿನ ನೀವು ಘೋಷಣೆ ಮಾಡ್ರಿ ಹದಿನೈದು ಲಕ್ಷ, ಆಮೇಲೆ ಮತ್ತೊಂದು ಐದು ಲಕ್ಷ, ಈ ತರ ಬೇಡ ಸರ್. ದಯವಿಟ್ಟು ನೀವು ಮಾಡೋದಿದ್ರೆ ಒಮ್ಮೆ ಏನಾದರೂ ಒಂದು ಕೋಟಿ ರೂಪಾಯಿಗಳನ್ನ ಮಾಡಲೇಬೇಕು. ಇದು ನಾವು ಕಾರ್ಮಿಕರ ಪರವಾಗಿ ನಮ್ಮದೊಂದು ಹೋರಾಟ. ಅದಕ್ಕೆ ತಾವು ಏನಂತಂದ್ರೆ ಇದನ್ನ ಸ್ಟ್ರಿಕ್ಟ್ಲಿ ನಿಮ್ಮ ಆಡಳಿತ ಮಂಡಳಿ ಹೇಳ್ರಿ, ಇಲ್ಲ ಇದು ಒಂದು ಕೋಟಿ ರೂಪಾಯಿ ಅವ್ರ ಬೇಡಿಕೆ ಐತಿ, ಅದನ್ನು ಕೊಡೋದ್ರಿಂದ ಏನ್ ದೊಡ್ಡ ಏನು ಎಲ್ಲ ಲಾಸ್ ಆಗಲ್ಲ ಸರ್. ಏನು ಫ್ಯಾಕ್ಟ್ರಿ ಮುಚ್ಚೋ ಹೋಗೋದಿಲ್ಲ ಒಂದು ಕೋಟಿ ರೂಪಾಯಿ ಕೊಡೋದ್ರಿಂದ. ಕೊಡಾಕ್ ಹೇಳ್ರಿ ಸರ್. ಎಲ್ಲಾ ಬರೇ ಅಟ್ರು ಕೂಡ ಒಂದ್ ಇಪ್ಪತ್ ಮೂವತ್ ಮೂವತ್ ಲಕ್ಷ ರೂಪಾಯಿ ಹಾಕಿದ್ರೆ ಮುಗಿದೋಗುತ್ತೆ ಒಬ್ಬೊಬ್ರು ಕಾರ್ಮಿಕರಿಗೆ. ಒಂದ್ ಮೂವತ್ ಲಕ್ಷ ರೂಪಾಯಿ ಭಾಳ ಅಲ್ಲ ಸರ್ ಈಗಿನ ಕಾಲ. ಮತ್ ಹಿಂಗಾದ್ರೆ ಇಡೀ ಇನ್ನು ಇನ್ನು ದುಡಿಯುವಂತ ಕಾರ್ಮಿಕರು ಯಾವ ಆಧಾರದ ಮೇಲೆ ಇವ್ರ ಜೊತೆ ಕೆಲಸ ಮಾಡ್ಬೇಕಿಲ್ಲಿ? ಈ ಪ್ರಶ್ನೆ ಹೇಳ್ತೇವೆ ಸರ್ ನಾಳೆ. ಏನಂತಂದ್ರೆ ಸತ್ತಂತವ್ರಿಗೇನೆ ಒಂದು ಕೋಟಿ ರೂಪಾಯಿ ಕೊಡಕ್ ಆಗ್ತಾ ಇಲ್ಲ, ನಾವ್ ಯಾವ ತರ ದುಡಿಬೇಕಿನ್ ಇಲ್ಲಿ, ಯಾವ ತರ ಕೆಲಸ ಮಾಡ್ಬೇಕು, ಯಾವ ಸೇಫ್ಟಿ ಮೇಲೆ ಕೆಲಸ ಮಾಡ್ಬೇಕು, ನಾಳೆ ನಮ್ಮ ಜೀವಕ್ಕೂ ಏನಾದ್ರು ಆದ್ರೆ ಯಾವ ತರ ಇವ್ರು ನಮ್ಮನ್ನ ಆ ಕೆಲಸ ಉಪಯೋಗ ಮಾಡ್ಕೋತಾರೆ ಅನ್ನುವಂಥ ಜವಾಬ್ದಾರಿ ಮೂಡ್ತಾ ಇದೆ ಸರ್. ದಯವಿಟ್ಟು ನಮ್ಮ ಉದ್ದೇಶ ಏನಂತಂದ್ರೆ ಒಂದು ಕೋಟಿ ರೂಪಾಯಿ ಇದು ಕೊಡ್ಲೇಬೇಕು. ಒಂದು ಕೋಟಿ ರೂಪಾಯಿ ಕೊಡದೇ ಇದ್ರೆ ಈ ಹೋರಾಟ ಅಂತೂ ನಿಲ್ಲಲ್ಲ ಸರ್. ದಯವಿಟ್ಟು ಅದನ್ನು ತಾವು ಆಡಳಿತ ಮಂಡಳಿ ಗಮನಕ್ಕೆ ತಗೊಂಡ್ಬನ್ನಿ. ತಗೊಂಡ್ಬಂದ ಕಾಸ ಮತ್ತೆ ಮುಂದಿನ ದಿನಗಳಲ್ಲಿ ಸರ್ ತಾವು ಬರಕ್ ಹೋಗ್ಬೇಡ ದಯವಿಟ್ಟು. ಇದು ನಿಮಗೆ ಪದೇ ಪದೇ ನಾವು ಹೇಳೋದಲ್ಲ. ಮೊನ್ನೆ ಕೂಡ ಸಾಕಷ್ಟು ನಾವು ಮನವಿ ಮಾಡ್ಕೊಂಡಿದ್ದೀವಿ, ರೈತ ಸಂಘದವರು ಮಾಡ್ಕೊಂಡಿದ್ದಾರೆ. ಇನ್ನು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಒಂದಾಗಿ ದೊಡ್ಡ ಹೋರಾಟವನ್ನ ಕ್ರಾಂತಿ ಆಗ್ತದೆ ಸರ್. ಈ ಹೋರಾಟ ಒಂದು ಕೋಟಿ ರೂಪಾಯಿ ಏನಾದ್ರೂ ಕೊಡದೇ ಇದ್ರೆ ದೊಡ್ಡ ಕ್ರಾಂತಿ ಆಗ್ತದ. ಆ ಕ್ರಾಂತಿಗೆ ಯಾರಾದ್ರೂ ಆದ್ರೆ ಈ ಆಡಳಿತ ಮಂಡಳಿ ಅವರೇ ಸರ್, ನಾವ್ ಯಾರೂ ಜವಾಬ್ದಾರಲ್ಲ. ಮುಂದೆ ನಡೆಯುವಂತ ಕ್ರಾಂತಿಗೆ ಈ ಆಡಳಿತ ಮಂಡಳಿ ಹೊಣೆಗಾರ ಆಗ್ಬಾರ್ದು ಅನ್ನುವಂಥದ್ದನ್ನ ತಾವು ಮಾಹಿತಿ ಕೆಲಸ ಮಾಡ್ತೀವಿ.
ಮುಟ್ಸುದಂತ ಎಬಸ್ ಕಳಿಸಿ ಬಿಡ್ತಾರ್ರಿ ಈಗ ಅವ್ರು.
ಮಾತಾಡ್ರಿ.
ಅವ್ರೊಬ್ರು ಮಾಲಕರು ಮೂರ್ ಮಂದಿ ಒಳಗ ಒಬ್ರು ಮಾಲಕರು ಯಾರ ಬರ್ಲ್ರಿ ಅವ್ರ
ಅದನ್ನ ಮುಟ್ಟಿಸ್ತೇವಂತ ಕಳಿಸಿ ಬಿಡ್ತೀರಿ ಸರ್ ನೀವು. ಮುಂದ ಆಶ್ವಾಸನೆ ಕೊಟ್ಟ ಎಬಿಸ್ ಕಳ್ಸಿದ್ದಿ ಅಂತ ಮತ್ತೆ ಹಿಂಗ ಮಾಡಾರ ನೀವು.
ಸರ. ನಮ್ಮದೊಂದು ರಿಕ್ವೆಸ್ಟ್ ರೀ.
ಅದಕ್ ತಿಳ್ಕೊರಿ ಹೇಳ್ರಿ.
ಬಾಂಡೆಲ್ಲಪ್ಪ.
ಏನಿಲ್ರಿ, ಅದನ್ನ ಘೋಷಣೆ ಮಾಡ್ರಿ, ನಾವ್ ಎದ್ದು ಹೋಗ್ತೇವೆ. ನಮ್ಗೇನ್ ಬಿಸಿಲ್ ಅಂದ್ರೆ ಏನ್ ಇದಲ್ಲ, ಕುಂದಿರ್ತೇವೆ ನಾವ್ ಹಿಂಗ.
ಸರ, ಒಬ್ರು ಕರ್ಸ್ರಲ್ಲ ಮಾಲಕರನ್ನ.
ಕುಲ್ಕಾರ ನಂದು ವಿನಂತಿ ಅದ, ದಯಮಾಡ್ರಿ. ಏನ್ರಿ ಈಗ ತಮ್ಮ ಭಾವನೆಗೆ ಹೇಳಿದಿರಿ ಕಾರ್ಮಿಕ ಬದ್ದಲ್ಲೇ ಒಂದು ನಿಮಿಷ ಪ್ಲೀಸ್ ಒಂದು ನಿಮಿಷ ಮಾತಾಡ್ತಿಲ್ಲ. ಯಾಕೆ ನಿಮಿಷ ಕೇಳ್ತೀನಿ, ನಾನು ಕೇಳಿದ್ದೀನಿ, ನಾನು ಮಾತಾಡಿಲ್ಲ. ಏನ್ರಿ ನಿಮ್ಗೇನು ಹೇಳಿಲ್ಲ, ಪ್ರತಿಯೊಂದು ವಿಷಯ ಬಗ್ಗೆ ಚರ್ಚೆ ಮಾಡ್ತೇನೆ ರೀ. ಏನ್ರಿ ಚರ್ಚೆ ಮಾಡೋ ಸೂಕ್ತ ನಿರ್ಧಾರ ತಗೊಳ್ಳೋದು. ದಯಮಾಡಿದ್ಲ ಈಗ ಸ್ವಲ್ಪ ಈಗೇನು ಕುಂತಿಲ್ಲ, ದಯಮಾಡಿ ಮುಗಿದ ಇಷ್ಟಕ್ಕೆ ಮುಗಿಸ್ರಿ. ನಾ ಚರ್ಚೆ ಮಾಡಿ ತಮ್ಗೆ ಹೇಳ್ತೇನೆ ಅಂತ ಹೇಳಿದ್ದೀನಿ.
ಸರ್, ನೀವು ಹೇಳತ್ತಾರ, ನಿಮ್ಮ ಮಾಲಕರು ಕರ್ಸ್ಕಾರ ಹೇಳ ಸರ.
ಅಂದ್ರೆ ಇಷ್ಟಕ್ಕೆ
ಅಲ್ರಿ, ಒಂದ್ ಫೋನ್ ಮೇಲೆ ಕೇಳ್ರಲ್ಲ ಅವ್ರನ್ನ, ಫೋನ್ ಮೇಲೆ ಕೇಳಿ ಕರಸ್ರಿ ಬೇಕಾರ.
ಇಲ್ಲ, ಅದು ಮಾತಾಡ್ತೇನೆ ರೀ, ಅದು ಮಾತಾಡ್ತೇನೆ, ಅದು ಮಾತಾಡ್ತೀನಿ ಏನಿಲ್ಲ, ನಾನು ಮಾತಾಡ್ತೇನೆ ಯಾಕೆ ಏನಿಲ್ಲ
ನಾವ್ ಇಲ್ಲೇ ಕುಂದಿರ್ತೇವೆ, ಹೋಗಿ ಒಂದ್ ಅರ್ಧ ತಾಸ್ ಟೈಮ್ ತಗೊಂಡ್ ಮಾತಾಡಿ ಬರೋ ಸರ್ ನೀವು.
ಸರ್, ದಯವಿಟ್ಟು ನಾವು ನಮ್ಮ ಉದ್ದೇಶ ಏನಂತಂದ್ರೆ ನಾವು ಮಾಡುವಂತ ಮುಂದಿನ ಹೋರಾಟಕ್ಕೆ ಮಾಲಕರು ಬರಲೇಬೇಕು, ಮಾಲಕರೇ ಬಂದು ಘೋಷಣೆ ಮಾಡಬೇಕು, ಮಾಲಕರೇ ಬಂದೇ ಒಂದು ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಬೇಕು.
ಹೇಳಿ. ನಾ ತಿಳಿಸ್ತೇನೆ ರೀ, ದಯಮಾಡಿ
ಇದು ನಮ್ಮ ಹೋರಾಟದ ಮೇನು. ಯಾಕಂತಂದ್ರೆ ಪದೇ ಪದೇ ತಾವು ಬಂದು ಬಂದು ಪಾಪ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ, ನಿಮ್ಗೆಲ್ಲರೂ ಬೆಲೆ ಕೊಡ್ತಾ ಇದ್ರಿ. ಇಲ್ಲಿ ಈಗ ಯಾರು ಅಲ್ಲ ಸರ್, ರೈತರು ನಿಮಗೆ ಬೆಲೆ ಕೊಟ್ಟಿದ್ದಾರೆ, ಆ ಮನೆಯವರು ಬೆಲೆ ಕೊಟ್ಟಿದ್ದಾರೆ, ಎಲ್ಲರೂ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ರೆ ತೀರಿಕೊಂಡಂತ ಒಂದು ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅದು ಯಾವ ಒಂದು ಕೆಲಸಕ್ಕೂ ಸಾಲೋದಿಲ್ಲ ಸರ್. ಅದಕ್ಕೆ ದಯವಿಟ್ಟು ತಾವು ಏನೈತಂದ್ರೆ ಯೋಗ್ಯವಾದಂತ ಒಂದು ಸಾವಿನ ಒಂದು ಇದು ನೋಡಿ ಸರ್, ಏನೋ ಅಚಾತುರ್ಯದಿಂದ ಆಗಿದೆ, ಯಾರು ಮಾಡ್ಬೇಕಂತ ಮಾಡಿಲ್ಲ.
ಮಾಡು ಕರೆಕ್ಟ್, ಅದಕ್ಕೆ ರೀ.
ನಾವೇ ನಾವು ನಾವು ಎಲ್ಲ ನಮಗೂ ಗೊತ್ತಿದೆ, ಆಗ್ಬೇಕಂತ ಆಗಿಲ್ಲ, ಆಗಿದೆ. ಆದಂತ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಏನ್ ಮಾಡ್ಬೇಕಂತಂದ್ರೆ ಅವರಿಗೆ ಸಾಂತ್ವನದ ಜೊತೆಗೆ.